ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
Dakshina kannada ಜಿಲ್ಲೆ, ಅದರಲ್ಲೂ Mangalore ಎಂಬ ಹೆಸರು ಕೇಳಿದರೆ ಸಾಕು, ಜಿಲ್ಲೆಯ ಹೊರಗಿನ ಅನೇಕರ ಹಣೆಯಲ್ಲಿ ಗೆರೆಗಳು ಮೂಡುತ್ತೆ. ಕೋಮು ಸೂಕ್ಷ್ಮ ಪ್ರದೇಶ ಅಂತ Mangalore ಇಗೆ ಹೇಳಲಾಗತ್ತೆ. ಇಲ್ಲಿಯ ಜನರು ಹೇಗೆ ಬದುಕ್ತಾರಪ್ಪ ಅಂತ ಅಚ್ಚರಿಯು ಜಿಲ್ಲೆಯ ಹೊರಗಿನ ಅನೇಕರಲ್ಲಿದೆ. ಈ ಆತಂಕಗಳೆಲ್ಲ ಸುಖ ಸುಮ್ಮನೆ ಅಂತ ನಾನು ಹೇಳ್ತಾ ಇಲ್ಲ. ಇದಕ್ಕೆ ಪೂರಕ ಬೆಳವಣಿಗೆಗಳು ಆಗಾಗ ಈ ಜಿಲ್ಲೆಯಲ್ಲಿ ನಡೀತಾ ಇರುತ್ತೆ. ಇದೀಗ ಅಂಥದ್ದೇ ಒಂದು ಪತ್ರ ವೈರಲ್ ಆಗಿದೆ. ಸೋಷಿಯಲ್ ಮೀಡಿಯಾ ಅಂತೂ ಚರ್ಚೆಯಲ್ಲಿ ಬ್ಯುಸಿಯಾಗಿದೆ. ಅದೇನು ಅಂತ ಹೇಳೋದಕ್ಕಿಂತ ಮೊದಲು ಒಂದು ವಿನಂತಿ, ಈ ಚಾನೆಲನ್ನು ನೀವು ಸಬ್ಸ್ಕ್ರೈಬ್ ಮಾಡಬೇಕು, ಬೆಲ್ ಬಟನ್ ಒತ್ತಬೇಕು ಮತ್ತು ನಿಮ್ಮವರೊಂದಿಗೆ ಇದರ ಕಾರ್ಯಕ್ರಮವನ್ನು ಹಂಚಿಕೊಳ್ಬೇಕು. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. Dakshina kannada ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಬೋಳಂತೂರಿನ ಸಮೀಪದಲ್ಲಿ ತುಳಸಿವನ ಶ್ರೀ ಸಿದ್ಧಿವಿನಾಯಕ ಭಜನಾ ಮಂದಿರ ಇದೆ. ಇದೇ ಬೋಳಂತೂರಿನಲ್ಲಿ ಮಸೀದಿಯೂ ಇದೆ. ಈ ಮಸೀದಿಗೆ ಈ ಭಜನಾ ಮಂಡಳಿ ಪತ್ರ ಬರೆದಿದೆ.
ಕಳೆದ ವರ್ಷದ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಮೆರವಣಿಗೆಯ ಸಂದರ್ಭದಲ್ಲಿ ಪಾನೀಯ ಮತ್ತು ಸಿಹಿ ತಿಂಡಿ ವಿತರಣೆಯನ್ನು ತಮ್ಮ ಸಮಾಜ ಬಾಂಧವರು ನೀಡಿರ್ತಾರೆ. ಅದನ್ನ ಸ್ವೀಕರಿಸಿದ ನಮ್ಮ ಕೆಲವು ಮಕ್ಕಳು ಅಸ್ವಸ್ಥರಾಗಿರುತ್ತಾರೆ. ಇದರಿಂದ ನಮ್ಮ ಸಾಮರಸ್ಯ ಕೆಡುತ್ತದೆ. ಇದರ ಮುಂಜಾಗ್ರತೆಗಾಗಿ ತಮ್ಮಲ್ಲಿ ಮನವಿ ಮಾಡುವುದೇನೆಂದರೆ, ಇನ್ನು ಮುಂದಕ್ಕೆ ಶೋಭಾಯಾತ್ರೆಯಲ್ಲಿ ತಮ್ಮ ಸಮಾಜ ಬಾಂಧವರು ಯಾವುದೇ ಪಾನೀಯ ಹಾಗೂ ತಿಂಡಿ ತಿನಿಸುಗಳನ್ನು ನೀಡಬಾರದಾಗಿ ಈ ಮೂಲಕ ವಿನಂತಿಸುತ್ತೇವೆ. ಆದ್ದರಿಂದ ನಮ್ಮ ಶೋಭಾಯಾತ್ರೆಗೆ ನಿಮ್ಮ ಎಲ್ಲ ಸಮಾಜ ಬಾಂಧವರು ಮೇಲಿನ ವಿಷಯಕ್ಕೆ ಸಹಕರಿಸುವಂತೆ ನಿಮ್ಮಲ್ಲಿ ಈ ಮೂಲಕ ಮನವಿ ಮಾಡುತ್ತೇವೆ.
ಈ ವಿಷಯದಲ್ಲಿ ಈ ದಿನ ಪತ್ರಿಕೆಯು ಮಸೀದಿಯ ಅಧ್ಯಕ್ಷ ಮುಹಮ್ಮದ್ರನ್ನ ಸಂಪರ್ಕಿಸಿ ವರದಿಯನ್ನು ತಯಾರಿಸಿದೆ. ಕಳೆದ ವರ್ಷ ಪಾನೀಯ ಕುಡಿದು ಸಿಹಿ ತಿಂಡಿ ತಿಂದು ಅಸ್ವಸ್ಥರಾದವರ ಬಗ್ಗೆ ನಮಗೆ ಮಾಹಿತಿಯೇ ಇಲ್ಲ. ಮಕ್ಕಳ ಪೋಷಕರು ಇದನ್ನು ತಿಳಿಸಿಲ್ಲ. ಭಜನಾ ಮಂದಿರದ ವತಿಯಿಂದಲೂ ನಮಗೆ ಏನನ್ನೂ ತಿಳಿಸಲಾಗಿಲ್ಲ ಎಂದವರು ಹೇಳಿದ್ದಾರೆ. ಇದೀಗ ಈ ಭಜನಾ ಮಂಡಳಿ ಬರೆದ ಪತ್ರ ರಾಜ್ಯದ ಗಮನ ಸೆಳೆದಿದೆ. ಕಳೆದ ಮಾರ್ಚಿನಲ್ಲಿ Mangalore ಸುದ್ದಿಗೀಡಾಗಿತ್ತು. ಕಂಕನಾಡಿ ಒಳರಸ್ತೆಯಲ್ಲಿ ಕೆಲವು ಮುಸ್ಲಿಂ ಯುವಕರು ನಮಾಜ್ ಮಾಡಿದರು. ಅದು ಶುಕ್ರವಾರದ ದಿನ 5 ನಿಮಿಷಕ್ಕಿಂತ ಕಡಿಮೆ ಅವಧಿಯಲ್ಲಿ ಇಡೀ ಪ್ರಕ್ರಿಯೆ ಮುಗಿದು ಹೋಗಿತ್ತು. ಯಾರೋ ಆ ನಮಾಜಿನ video ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡರು. ಕದ್ರಿ ಠಾಣೆಯ ಪೊಲೀಸರು ತಕ್ಷಣ ಕೇಸು ದಾಖಲಿಸಿದರು. ಮಸೀದಿಯ ಆಡಳಿತ ಸಮಿತಿಯನ್ನ ಠಾಣೆಗೆ ಕರೆಸಿಕೊಂಡರು. ಆದರೆ ಜಿಲ್ಲೆಯ ಹಿಂದೂಗಳೇ ಈ ಬೆಳವಣಿಗೆಯನ್ನು ವಿರೋಧಿಸಿದರು. 5 ನಿಮಿಷ ನಮಾಜ್ ಮಾಡಿದ್ದಕ್ಕೆ ಪೊಲೀಸರು ಹೀಗೆ ನಡ್ಕೊಳ್ಬೇಕಾಗಿರಲಿಲ್ಲ ಎಂದು ಅಭಿಪ್ರಾಯಪಟ್ಟರು. ಇದೇ ಕಂಕನಾಡಿ ಸಮೀಪದಲ್ಲಿರುವ ಮಂಗಳಾದೇವಿ ದೇವಸ್ಥಾನದಲ್ಲಿ ಮುಖ್ಯ ರಸ್ತೆಯನ್ನೇ ಬಂದ್ ಮಾಡಿ ಕಾರ್ಯಕ್ರಮಕ್ಕಾಗಿ ಬಳಸಲಾಗ್ತಾ ಇದೆ ಎಂದು ಅನೇಕರು ಹೇಳಿದರು. ಕೊನೆಗೆ ಕೇಸನ್ನು ಹಿಂತೆಗೆಯಲಾಯಿತು.
ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಮಾಡುವುದು ನಮ್ಮ ಕರ್ತವ್ಯವಾಗಿದೆ, ನಾವು ಅದನ್ನು ಮಾಡುತ್ತೇವೆ. ನಮಾಜಿನಲ್ಲಿ ವಿವಾದ ಮಾಡುವ ಅಗತ್ಯ ಇಲ್ಲ, ಅದನ್ನು ಅಲ್ಲಿಗೆ ನಾವು ಸುಖಾಂತಗೊಳಿಸಿದ್ದೇವೆ. ಈ ವಿವರ ಮೀಡಿಯಾಗಳಿಗೆ ಅಂತ ಬರುವ ಮುಂಚೆ ನಮ್ಮ ಗಮನಕ್ಕೆ ಬಂದಿದ್ದು, ಅದನ್ನು ಪೊಲೀಸ್ ಠಾಣೆಯಿಂದ ಮಾಹಿತಿ ಬರುವ ಮುಂಚೆನೇ ನಾವು ಅದನ್ನು ಕ್ರಮ ತಗೊಂಡುಕೊಂಡು ಆಗಿದೆ.
ಇದೇ mangalore ಸಮೀಪದ ಉಳ್ಳಾಲದಲ್ಲಿ ಕಳೆದ ಫೆಬ್ರವರಿ 10ರಿಂದ ಮಾರ್ಚ್ 5ರವರೆಗೆ ಸೈಯದ್ ಮದನಿ ದರ್ಗಾ ಉರೂಸ್ ನಡೆದಿದೆ. ಈ ಉರೂಸ್ಗೆ ಬಂದವರು ತಮ್ಮ ವಾಹನವನ್ನು ಪಾರ್ಕಿಂಗ್ ಮಾಡ್ತಾ ಇದ್ದುದು ಎಲ್ಲಿ ಗೊತ್ತೇ? ಅಲ್ಲೇ ಪಕ್ಕದ ಶ್ರೀ ಚೀರುಂಬ ಭಗವತಿ ಮತ್ತು ವೈದ್ಯನಾಥ ದೇವಸ್ಥಾನಗಳ ಅಂಗಳಗಳಲ್ಲಿ. ಇದೇ ಉಳ್ಳಾಲದ ಪಕ್ಕದಲ್ಲಿ ತೊಕ್ಕೋಟು ಎಂಬ ಪುಟ್ಟ ನಗರ ಇದೆ. ಅಲ್ಲಿನ ಫ್ಲೈಓವರ್ ಬಳಿ ಕೊರಗಜ್ಜ ದೇವಸ್ಥಾನ ಇದೆ. ಈ ಉರೂಸು ಸಂದರ್ಭದಲ್ಲಿ ಇಲ್ಲಿ ವಾರ್ಷಿಕ ಸಮಾರಂಭವು ನಡಿಬೇಕಿತ್ತು. ಆದರೆ ಕೊರಗಜ್ಜ ದೇವಸ್ಥಾನದ ಆಡಳಿತ ಮಂಡಳಿಯವರು ಈ ವಾರ್ಷಿಕವನ್ನು ಮುಂದೂಡಿದರು. ಉರೂಸ್ ಮತ್ತು ದೇವಸ್ಥಾನದ ವಾರ್ಷಿಕ ಒಂದೇ ಸಮಯದಲ್ಲಿ ನಡೆಯುವುದರಿಂದ ತೊಂದರೆ ಆಗಬಹುದು ಎಂಬುದು ಆಡಳಿತ ಸಮಿತಿಯ ಕಾಳಜಿಯಾಗಿತ್ತು. ಕಳೆದ ವರ್ಷ ಅಕ್ಟೋಬರ್ನಲ್ಲಿ ನಡೆದ ಮಂಗಳೂರಿನ ಮಂಗಳಾದೇವಿ ದೇವಸ್ಥಾನದ ಜಾತ್ರೆ ಚರ್ಚೆಗೆ ಕಾರಣವಾಗಿತ್ತು. ಜಾತ್ರೆಯಲ್ಲಿ ಮುಸ್ಲಿಂ ವ್ಯಾಪಾರಸ್ಥರಿಗೆ ಅವಕಾಶ ಇಲ್ಲ ಎಂದು ದೇವಸ್ಥಾನದ ವತಿಯಿಂದ ಸಾರಲಾಯಿತು. ಆದರೆ Dakshina kannada ಮತ್ತು ಉಡುಪಿ ಜಾತ್ರೆ ವ್ಯಾಪಾರಸ್ಥರ ಸಮನ್ವಯ ಸಮಿತಿ ಇದನ್ನು ವಿರೋಧಿಸಿತು, ಜಿಲ್ಲಾಧಿಕಾರಿಗೆ ದೂರು ನೀಡಿತು. ಬಳಿಕ ಮುಸ್ಲಿಂ ವ್ಯಾಪಾರಸ್ಥರಿಗೂ ಅನುಮತಿ ನೀಡಲಾಯಿತು. ಒಟ್ಟು 125 ಮಳಿಗೆಗಳ ಪೈಕಿ 6 ಕಡೆ ಮುಸ್ಲಿಂ ವರ್ತಕರು ಮಳಿಗೆಗಳನ್ನು ಹಾಕಿದರು. ಹಿಂದೂ ವರ್ತಕರ ಅಂಗಡಿಗಳಿಗೆ ಭಗವಾ ಧ್ವಜವನ್ನು ಸಂಘಟನೆಗಳು ಕಟ್ಟಿದ್ದವು. ಹಿಂದೂಗಳ ಮಳಿಗೆ ಯಾವುದು ಅಂತ ಗೊತ್ತಾಗಲಿ ಮತ್ತು ಹಿಂದೂಗಳು ಹಿಂದೂಗಳಿಂದಲೇ ವಸ್ತುಗಳನ್ನು ಖರೀದಿಸಲಿ ಎಂಬ ಉದ್ದೇಶ ಅವರದಾಗಿರಬಹುದು. ಆದರೆ ಜಾತ್ರೆಗೆ ಬಂದವರು ಇದನ್ನು ಪರಿಗಣಿಸದೆಯೇ ಖರೀದಿಸಿದರು. ಈ ಬಗ್ಗೆ ಪ್ರಜಾವಾಣಿ ವರದಿ ಮಾಡಿತ್ತು. ಭಗವಾಧ್ವಜ ಕಟ್ಟಿರುವ ಹಿಂದೂ ವರ್ತಕರ ಮಳಿಗೆಗಳಲ್ಲಿ ಖರೀದಿಗೆ ಮುಗಿಬಿದ್ದ ಮುಸ್ಲಿಂ ಗ್ರಾಹಕರು ಮತ್ತು ಕೇಸರಿ ಧ್ವಜವಿರದ ಮುಸ್ಲಿಂ ವರ್ತಕರ ಮಳಿಗೆಗಳಲ್ಲಿ ವ್ಯಾಪಾರ ನಡೆಸಿದ ಹಿಂದೂಗಳು ಎಂದು ಕೂಡ ಅದು ಬರೆದಿತ್ತು. ಇನ್ನೂ ಒಂದು ಘಟನೆ ಹೇಳ್ತೇನೆ. ಕಳೆದ ಮಾರ್ಚ್ನಲ್ಲಿ ಬಂಟ್ವಾಳ ತಾಲೂಕಿನ ಕೆದಿಲ ಗ್ರಾಮದ ಪಾಟ್ರಕೋಡಿಯಲ್ಲಿ ವಿಶೇಷ ಇಫ್ತಾರ್ ಕೂಟ ನಡೆಯಿತು. ಇಲ್ಲಿನ ಮುಹಿಯುದ್ದೀನ್ ಜುಮಾ ಮಸೀದಿಯಲ್ಲಿ ಶ್ರೀ ಉಳ್ಳಾಕ್ಲು ಧೂಮಾವತಿ ಮಲರಾಯ ದೈವಸ್ಥಾನದ ಆಡಳಿತ ಸಮಿತಿ ಸದಸ್ಯರು ಇಫ್ತಾರ್ ಕೂಟ ಏರ್ಪಡಿಸಿದರು. ಇಷ್ಟಕ್ಕೆ ಇದು ನಿಂತಿಲ್ಲ. ದೈವಸ್ಥಾನದ ಹೊರೆಕಾಣಿಕೆ ಮೆರವಣಿಗೆಯಲ್ಲಿ ಬಂದವರಿಗೆ ಮುಸ್ಲಿಮರು ಹಣ್ಣು ಮತ್ತು ಪಾನೀಯವನ್ನು ವಿತರಿಸಿದ್ದರು.
Hindu Muslim ಅಂತ ವಿಭಜಿಸುವವರ ಸಂಖ್ಯೆ ಸಣ್ಣದು, ಆದರೆ ದೊಡ್ಡ ಸಂಖ್ಯೆಯ ಸಹೃದಯರು ಮೌನಿ ಆಗಿರೋದ್ರಿಂದ ಈ ಸಣ್ಣ ಸಂಖ್ಯೆಯ ಮಂದಿ ಮೇಲುಗೈ ಪಡೀತಾ ಇದ್ದಾರೆ. ಯಾವಾಗ ದೊಡ್ಡ ಸಂಖ್ಯೆಯಲ್ಲಿರುವ ಒಳ್ಳೆಯವರು ಮೌನ ಮುರಿತಾರೋ ಆಗ ದ್ವೇಷ ಸೋಲುತ್ತೆ. ಉಳ್ಳಾಲ ಉರೂಸಿಗೆ ಸಹಕರಿಸಿದ ದೇವಸ್ಥಾನದ ಸಹೃದಯರು, ಬಂಟ್ವಾಳದ ಉಳ್ಳಾಕ್ಲು ದೈವಸ್ಥಾನ ಮತ್ತು ಮುಹಿಯುದ್ದೀನ್ ಜುಮಾ ಮಸೀದಿಯ ಆಡಳಿತ ಸಮಿತಿ ಸದಸ್ಯರು, ಮಂಗಳೂರಿನ ನಮಾಜ್ ವಿಷಯದಲ್ಲಿ ಸತ್ಯದ ಜೊತೆ ನಿಂತ ನಾಗರಿಕರು ಮತ್ತು ಮಂಗಳಾದೇವಿ ಜಾತ್ರೆಯಲ್ಲಿ ಧರ್ಮ ನೋಡದೆ ವ್ಯಾಪಾರ ಮಾಡಿದ ಹಿಂದೂ ಮುಸ್ಲಿಮರೆಲ್ಲ ದ್ವೇಷವನ್ನು ಸೋಲಿಸಲು ಸಾಧ್ಯ ಎಂದು ತೋರಿಸಿಕೊಟ್ಟಿದ್ದಾರೆ. ಸಾಮರಸ್ಯಕ್ಕೆ ಗೆಲುವಾಗಲಿ, ದ್ವೇಷಕ್ಕೆ ಸೋಲಾಗಲಿ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.